ನಮಸ್ತೆ ಕನ್ನಡ ಜನತೆಗೆ, ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪವನ್ ಕನ್ನಡಿಗ. ಇವತ್ತಿನ ವ್ಲಾಗ್ ಏನಂತ ಅಂದರೆ ಮುಂದೆ ಹೋಗಿ ನೋಡಿ ಗೊತ್ತಾಗುತ್ತೆ. ಅಲ್ಲಿಂದ ಸೀದಾ ಗೇಟ್ಗೆ ಹೋದ್ವು. ರಾಕಿಂಗ್ ಸ್ಟಾರ್ ಯಶ್ ಅವ್ರು ಬರ್ತಡೇ ಮಾಡ್ತಿದ್ರು. ಅವ್ರ ಅಭಿಮಾನಿಗಳು ನೋಡಿ ಹೆಂಗೆ ಮಾಡ್ತಾವ್ರೆ ಅಂತ.
భువిపై ఇంద్రుడు పిలిచెరా, వరుణ వరదై పలకరా, ఆకాశాన్ని ఇలదించరా, కురిసే వానగా, మారని యాతన తీర్చగా, మా తలరాతలు మార్చగా, ఈ జల యజ్ఞము సాక్షిగా తలనే వంచరా. మహారాజు తాని సమిధల్లె మారి నిలువెల్లా వెలిగెరా, భోగాన్ని విడిచి త్యాగాన్ని వలచి తాపసిగా నిలిచెరా.
జనక్షేమమే తన సంకల్పముగా, తన ఊపిరి హోమ జ్వాలలుగా సర్కార్.
ಅಲ್ಲಿಂದ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಬರ್ತಡೇ ಮುಗಿಸ್ಕೊಂಡು ಸೀದಾ ಬೆಳ್ಳಾವಿ ಸಂತೆಗೆ ಹೋದ್ವು, ಕಾಯಿ ಸಂತೆಗೆ.
ええええええええ。
ಹೆಂಗೋ ಬೆಳ್ಳಾವಿ ಸಂತೆಗೆ ಹೋದ್ವು. ಕಾಯಿನ ಸುಮಾರಾಗಿ ಬಂದಿದ್ವು. ಅಲ್ಲಿಂದ ಕಾಯಿ ನೋಡ್ಕೊಂಡು ಸೀದಾನ ಕಾಯಿ ತಕ ಮನೆ ಬರೋಣ ಅಂತ ಅಂದ್ಕೊಂಡ್ವು.
ನಮ್ಮೂರ ಸಂತೇಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದ್ ಹಿಂದೆ ಬಂದೋಳು ನೀಂತಾನೆ, ನಿನ್ನ ನೋಡಿ ನಕ್ಕೋನು ನಾನ್ತಾನೆ.
ಅಲ್ಲಿಂದ ಹೆಂಗೋ ಟ್ಯಾಕ್ಟ್ರು ರೆಡಿಯಾಗಿತ್ತು. ಹೆಂಗಿದ್ರು ಕಾಯಿ ತುಂಬ್ಕೊಂಡು ಹೋಗೋದೇ ಇವತ್ತು ಆಗಿದ್ದಾಗಲಿ ಅಂತ ಹೊಲ್ಟ್ವು. ಒಂದು ಮೆಸ್ ಆತು, ತುಂಬ್ಕೊಂಡು ಹೊಲ್ಟ್ವು. ಇನ್ನೊಂದು ಟ್ರಿಪ್ ಬರಬೇಕಾಗಿತ್ತು. ಇದೇ ನೋಡಿ ಬೆಳ್ಳಾವಿ ಸಂತೆ. ಇನ್ನೇನೆಲ್ಲ ಖಾಲಿಯಾಗ ಮೂಮೆಂಟಾಗಿ ಐತಿ.
ನೀನ್ ಯಾವ್ರವ, ಎಲ್ಲಿಂದ ಬಂದಿಯವ್ವ?
ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತೀನಿ. ನೀನ್ ಯಾರು?
ಅಗಳ ಅಗಳ ತಗೊಂಡು ಅಗಳ ಅಯ್ಯೋ.
ಅಲ್ಲಿಂದ ಸೀದಾ ಮಂತಕ್ಕೆ ಅನ್ಲೋಡ್ ಮಾಡಿ ಬರೋಕೆ ಬಂದ್ವು. ನಾನು ನಮ್ಮ ಮಾವ ಇಬ್ರನ್ನ ಅನ್ಲೋಡ್ ಮಾಡಿ ತಿರ್ಗಾ ಹೊಲ್ಟು ಸಂತೆಗಡಿಕೆ. ಇನ್ನೂ ಒಂದು ಎರಡು ಲೋಡ್ ಇದ್ವು, ತುಂಬ್ಕೊಂಬರೋಣ ಅಂತನ. ಹೋಗ್ಬೇಕಾದ್ರೆ ನನ್ನ ತಂಗಿಯರು ಸ್ಕೂಲ್ ಹೋಗ್ತಿದ್ರು, ರೋಡಲ್ಲಿ ಸಿಕ್ಬಿಟ್ರು.
ಯಾರಲ್ಲ ಇವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಹಂಗೆ ಸುಮ್ಮನೆ ನೋಡಿ ಟ್ಯಾಕ್ಟ್ರ್ ಹತ್ತೋ ಸ್ಟೈಲ್ ಹೆಂಗಿದೆ ಅಂತನ. ರಾಜ ಕುದುರೆ ಹತ್ತಿ ಹೆಂಗೆ ಕುತ್ಕೊಂತಾನೋ ರೈತನು ಹಂಗೇನ ಟ್ಯಾಕ್ಟ್ರಿ ಹತ್ತಿ ಕುತ್ಕೊಂಡು ಸ್ಟೇರಿಂಗ್ ತಿರುಗಿಸ್ತಾ ಅಂದರೆ ಕುದುರೆ ಕಂಟ್ರೋಲ್ ರಾಜ ಹೆಂಗೆ ಮಾಡ್ತಾನೋ ಅದೇ ರೈತ ಟ್ಯಾಕ್ಟ್ರಿನ ಕಂಟ್ರೋಲ್ ಮಾಡ್ತಾನೆ. ಅದು ಎಷ್ಟೆಷ್ಟೋ ಲಕ್ಷ ಕೊಟ್ಟು ಕಾರ್ ತಗೊಂತಾರೆ. ಅದೇ ಟ್ಯಾಕ್ಟ್ರಿ ಮುಂದೆ ಆ ಕಾರ್ ಯಾವ್ದಕ್ಕೂ ಲೆಕ್ಕಕ್ಕೆ ಬರೋಲ್ಲ. ಅದೇ ಕಾರಲ್ಲಿ ಸ್ಮೂತ್ ಸ್ಟೇರಿಂಗ್ ಕೊಟ್ಟಿರ್ತಾರೆ. ಅದೇ ಟ್ಯಾಕ್ಟರಲ್ಲಿ ಸ್ಟೇರಿಂಗ್ ತಿರುಗಿಸ್ಬೇಕು ಅಂದರೆ ಮೀಟ್ರ್ ಇರಬೇಕು, ಹಂಗೆ ಕೈಯಾಗ ನರ ಇರಬೇಕು. ಸ್ಟೇರಿಂಗ್ ತಿರ್ಗ್ಸೋದು ನೋಡಿ ಹೆಂಗೆ ತಿರುಗಿಸ್ತಾರೆ ಅಂತನ. ಎಂಥ ಸಂದಿ ಸಂದಿಲ್ನ ಟ್ರೈಲರ್ ತಗ್ಲಾಕೊಂಡು ಟ್ಯಾಕ್ಟ್ರಿ ಹೊಡ್ಯೋಕ್ಕೆ ಮೀಟ್ರಲ್ಲ, ಡಬಲ್ ಮೀಟ್ರ್ ಇರಬೇಕು. ಅದು ರೈತ್ರಿಗೆ ಮಾತ್ರ ಇರೋದು, ರೈತರು ಬಿಟ್ಟು ಇನ್ಯಾರಿಗೂ ಇರಲ್ಲ.
ಒರಿಜಿನಲ್ ರೈತರು ನಾವು. ಯಾವನ್ನೋ ಯಾವನ್ಕೋ ಫೇಮಸ್ ಮಾಡ್ಬೇಕು, ನಾವು ಫೇಮಸ್ ಆಗ್ಬೇಕಂತ ಬಂದಿಲ್ಲ ಅಣ್ಣ. ನಮ್ಮನೆ ದುಡ್ಡು ಖರ್ಚು ಮಾಡಿ ನಾವು ಸಾಕ್ತಾ ಇರೋದು ಇವತ್ತು. ಯಾವ ಸಂಸ್ಥೆನೂ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ. ನಮ್ಮನೆ ದುಡ್ಡು ಖರ್ಚು ಮಾಡಿ ಮಾಡ್ತಾ ಇದ್ದೀರಿ. ಇವತ್ತು ರೈತನಂದ್ರೆ ಅರ್ಧೋಗಿರೋ ಬಟ್ಟೆ ಹಾಕ್ಬೇಕು, ಸಿಗಳೋಗಿರೋ ಪಂಚೆ ಉಟ್ಕೊಬೇಕು ಅನ್ನೋದು ಏನೂ ಇಲ್ಲ. ಇದ್ಯಾವ್ದು? ಕೆಲವ್ರು ನನ್ನ ಅಂತಾರೆ, ನೀನ್ ಯಾವ ರೈತ ಅಂತಾರೆ. ಬೋಳಿ ಮಕ್ಕಳ, ಬಂದ್ ನನ್ ನೋಡ್ರ ನಮ್ಮ ಮನೆ ಹತ್ರ, ನಾನು ರೈತನ ಅಲ್ಲ ಅಂತ.
ಅಲ್ಲಿಂದ ಸಂತೆ ಮುಗಿಸ್ಕೊಂಬಂದ್ವು. ಇನ್ನೇನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಟೈಮ್ ಪಾಸ್ಗೆ ಸುಮ್ಮನೆ ಮೀನು ಹಿಡಿಯೋಣ ಅಂತ ಬಂದ್ವು. ನಾನು ನಮ್ಮ ಸಿಂಧುವಣ್ಣ. ಒಂದು ಮೂರು ಮೀನು ಬಿದ್ದುಬಿಟ್ಟಿದ್ವು, ನಮ್ಮ ಅದೃಷ್ಟ.
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಇಷ್ಟ ಇರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಐಡಿ ಬಂದ್ಬಿಟ್ಟು ಪವನ್ ಕನ್ನಡಿಗ, ಯೂಟ್ಯೂಬ್ ಐಡಿನೂ ಪವನ್ ಕನ್ನಡಿಗನೇ, ಹೋಗಿ ಚೆಕ್ ಮಾಡಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ರಿ. Thank you for watching.
കല്യാണ പുതുമാരനൊടുത്ത് കള്ളത്തിക്ക് മനസ്സ് കൊടുത്ത് കൽക്കണ്ടക്കനിയിട്ട്.